ಮಕ್ಕಳೇ, ಎಲ್ರಿಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳು. ಮಕ್ಕಳೇ, ಕನ್ನಡ ಮೀಡಿಯಂ ಮಕ್ಕಳು 41ನೇ ಪೇಜ್ ನಂಬರ್ ತೆಗಿರಿ, 10.2 ಎಕ್ಸಸೈಸ್. ಇಂಗ್ಲೀಷ್ ಮೀಡಿಯಂ ಅವರು 39, ಪೇಜ್ ನಂಬರ್ 39 ಅನ್ನು ತಗೊಳ್ಳಿ. ಅಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರು ನೋಡಿ ಮಕ್ಕಳೇ, ಪ್ರಶ್ನೆಯನ್ನು ಓದ್ಕೊಳ್ಳಿ ಎಲ್ಲರೂ. ಫ್ರಮ್ ಎ ಪಾಯಿಂಟ್ ಕ್ಯೂ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಕ್ಯೂ ಅಂತ ಒಂದು, so the length of the tangent, ಅಲ್ಲಿ TGT ಅಂತ ಹಾಕಿದ್ದೀನಿ, ಟ್ಯಾಂಜೆಂಟ್ ಅಂತ ಯೋಚನೆ ಮಾಡ್ಕೊಳ್ಳಿ. Tangent to a circle is 24 centimetre ಅಂತ ಹೇಳಿದ್ದಾರೆ. ಏನಂತೆ? ಫ್ರಮ್ ಎ ಪಾಯಿಂಟ್ ಕ್ಯೂ, ಒಂದು ಸರ್ಕಲ್ ಇದೆ, ಕ್ಯೂ ಪಾಯಿಂಟ್ನಿಂದ ಒಂದು ಟ್ಯಾಂಜೆಂಟ್ ಅನ್ನ ಎಳೆದಿದ್ದಾರೆ. ಕ್ಯೂ ಅಂತ ಹೇಳೋದು ಇದು. ಕ್ಯೂ ಪಾಯಿಂಟ್ನಿಂದ ಏನು ಎಳೆದಿದ್ದಾರೆ? ಒಂದು ಟ್ಯಾಂಜೆಂಟ್ ಅನ್ನ ಎಳೆದಿದ್ದಾರೆ. ಅದೆಷ್ಟಿದೆ? 24 ಸೆಂಟಿಮೀಟರ್ ಇದೆ. ಒಂದು ಸ್ಪರ್ಶಕವನ್ನ, ಕ್ಯೂ ಬಿಂದುವಿನಿಂದ ಒಂದು ಸ್ಪರ್ಶಕವನ್ನ ವೃತ್ತಕ್ಕೆ ಎಳೆಯಲಾಗಿದೆ, ಟ್ಯಾಂಜೆಂಟ್ ಅನ್ನ ಎಳೆಯಲಾಗಿದೆ. And the distance of Q from the centre, centre ಇದು ಅಂತ ತಿಳ್ಕೊಂಡ್ರೆ, ಡಿಸ್ಟೆನ್ಸ್ ಆಫ್ ಕ್ಯೂ, ಈ ಕ್ಯೂ ಸೆಂಟರ್ ಇಂದ ಎಷ್ಟು ದೂರದಲ್ಲಿದೆ? 25 ಸೆಂಟಿಮೀಟರ್ ಇದೆ. 25 ಸೆಂಟಿಮೀಟರ್. ಏನ್ ಕಂಡುಹಿಡಿಬೇಕು? ರೇಡಿಯಸ್ ಅನ್ನ ಕಂಡುಹಿಡಿಬೇಕು. ನೀವು ಇದನ್ನು ನೋಡಿದ ತಕ್ಷಣ ಫಸ್ಟ್ ಥಿಯರಮ್ ಯೋಚನೆ ಬರಬೇಕು. ಏನು? ಈಗ ರೇಡಿಯಸ್ ಇದೆ, ಟ್ಯಾಂಜೆಂಟ್ ಹೀಗೆ ಬಂತು ಅಂತ ಹೇಳಿದ ತಕ್ಷಣ ಇದೆಷ್ಟಾಗಿರ್ತದೆ? 90 ಡಿಗ್ರಿ ಆಗಿರ್ತದೆ. ಅದು ಯೋಚನೆ ಇಟ್ಕೊಂಡಿರ್ಬೇಕು. ಪರ್ಪೆಂಡಿಕ್ಯುಲರ್ ಆಗಿರ್ತದೆ. ಆಗ ಇದೇನಾಯ್ತು? 90 ಡಿಗ್ರಿ ಆಯ್ತು. ಇದಕ್ಕೆ ಏನಂತ ಹೆಸರು? ಓ ಅಂತ ಹೆಸರು. ಇದಕ್ಕೆ ಒಂದು ಹೆಸರು ಕೊಟ್ಕೊಳ್ಳಿ, ಏನಂತ ಕೊಡೋಣ? ಪಿ ಅಂತ ಕೊಡೋಣ. PQ ಅಂತ ಆಯ್ತು. ಈಗ ಇದರಲ್ಲಿ 90 ಡಿಗ್ರಿ ಅಂತ ಬಂದ ತಕ್ಷಣ ಮಕ್ಕಳೇ ನೀವೇನ್ ಮಾಡ್ತೀರಾ? OQ square, OQ square, okay, OQ square equal to OQ ಅಂತ ಹೇಳೋದು ಹೈಪಾಟ್ನಿಸ್, ವಿಕರ್ಣ ಆಗುತ್ತೆ. ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮ. ಯಾವ ಪ್ರಮೇಯ? ಪೈಥಾಗೋರಸ್ನ ಪ್ರಮೇಯ. ಪೈಥಾಗೋರಸ್ನ ಪ್ರಮೇಯದ ಪ್ರಕಾರ, ಆಸ್ ಪರ್ ಪೈಥಾಗೋರಸ್ ಥಿಯರಮ್ ಏನು? Square on the hypotenuse is equal to sum of the squares of other two sides. ಆಗ ನಾನು ಏನು ಮಾಡ್ತೀನಿ? OQ square equal to OP square plus PQ square. ಓಕೆನಾ? OP square plus PQ square ಅಂತ ಹಾಕಿದ್ದೀನಿ. ಈಗ OQ square ಅಂತ ಹೇಳಿದ್ರೆ ಎಷ್ಟು ಕೊಟ್ಟಿದ್ದಾರೆ ಅಲ್ಲಿ? 25 ಅಂತ ಕೊಟ್ಟಿದ್ದಾರೆ. ಆಗ 25 square equal to OP ಗೊತ್ತಿಲ್ಲ ನಮಗೆ, ಕಂಡುಹಿಡಿಯಕ್ಕೆ ಕೇಳಿದ್ದಾರೆ. ಏನು? ರೇಡಿಯಸ್ ಅನ್ನು ಕಂಡುಹಿಡಿಯಕ್ಕೆ ಕೇಳಿದರೆ ರೇಡಿಯಸ್ OP ಆಗಿರ್ತದೆ. OP square plus PQ ಅಂತ ಹೇಳೋದು, PQ ಅಂದರೆ 24 ಸ್ಕ್ವಯರ್. ಈಗ 25 ಸ್ಕ್ವಯರ್ ಅಂದರೆ 25 ಇಂಟು 25 ಎಷ್ಟು ಬರ್ತದೆ? 625 ಬರ್ತದೆ. 24 ಸ್ಕ್ವಯರ್ ಅಂತ ಹೇಳಿದ್ರೆ 24 ಇಂಟು 24 ಎಷ್ಟು ಬರ್ತದೆ? 576 ಬರ್ತದಲ್ವಾ? ಇಲ್ಲಿ ಮಾಡೋಣ. 24 ಇಂಟು 24, 4 4 ಝ 16, 1, 4 2 ಝ 8 plus 1 9, 2 4 ಝ 8, 2 2 ಝ 4, 6 8 16, 17, 1 5 76 ಬರ್ತದೆ. ಆಗ ಇಲ್ಲಿ ಏನು ಬರ್ತೀರಾ? OP square plus 576. ಏನು ಮಾಡಬೇಕು ಇಲ್ಲಿ? OP square, OP ಸ್ಕ್ವಯರ್ನ ಇಲ್ಲೇ ಬರ್ಕೊಳ್ಬೇಕು, ಓಕೆನಾ? 625 ಮೈನಸ್ ಈ 576 ಈಚೆ ತನ್ನಿ, ಆಗ ಮೈನಸ್ 576 ಈಕ್ವಲ್ ಟು OP square ಆಗುತ್ತೆ. ಮೈನಸ್ ಮಾಡಿ ಎಷ್ಟು ಬರ್ತದೆ? 15ಇಂದ 6 ಹೋದರೆ 9 ಬರ್ತದೆ. 49 equal to OP square. OP ಅಂತ ಹೇಳಿದ್ರೆ ಸ್ಕ್ವೇರ್ ರೂಟ್ ಆಫ್ 49 ಎಷ್ಟು ಬರ್ತದೆ? OP ಅಂತ ಹೇಳಿದ್ರೆ 7 ಬರ್ತದೆ. ಮಕ್ಕಳೇ, ಇಲ್ಲಿ ಅಲ್ಲಿ ಪ್ರಶ್ನೆಯಲ್ಲಿ ಒನ್ ವರ್ಡ್ ಆನ್ಸರ್ ಮಲ್ಟಿಪಲ್ ಚಾಯ್ಸ್ಗೆ ಇಷ್ಟು ಬರಿಬೇಕಂತ, ಆದರೆ ಅಲ್ಲಿ ಕೇಳಿರೋದೇನಂತ, ಅಲ್ಲಿ ಕೇಳಿದ್ದಾರೆ ಜಸ್ಟಿಫೈ your answer, ಸರಿಯಾದ ಉತ್ತರವನ್ನು ಸಮರ್ಥಿಸಿ ಅಂತ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಆಗ ನೀವೇನು ಮಾಡಬೇಕಾಗುತ್ತೆ? ಇದನ್ನು ಬರಿಬೇಕಾಗುತ್ತೆ. ಇಲ್ಲಿ ನಾವು ಎರಡು ಪ್ರಮೇಯದ್ದು ಸಹ ರಿಸಲ್ಟ್ ನಮಗೆ ಗೊತ್ತಿದೆ. ಮತ್ತು ಪೈಥಾಗೊರಸ್ನ ಪ್ರಮೇಯ ನೋಡಿ ನಾವು ಇಲ್ಲಿ ತಗೊಬಂದು ಎಲ್ಲೆಲ್ಲಿ ಪೈಥಾಗೊರಸ್ನ ಪ್ರಮೇಯ ಉಪಯೋಗಿಸಿದ್ದೀವಿ ಅದು ಯೋಚನೆ ಇರಬೇಕು. ಎಲ್ಲೆಲ್ಲಿ ಉಪಯೋಗಿಸಿದ್ದೀವಿ? ನಾವು ಟ್ರಿಗ್ನೋಮೆಟ್ರಿಲಿ ಉಪಯೋಗಿಸ್ತೀವಿ ಪೈಥಾಗೊರಸ್ನ ಪ್ರಮೇಯ ಅಲ್ವಾ? ಪೈಥಾಗೊರಸ್ ಥಿಯರಮ್ ಎಲ್ಲೆಲ್ಲಿ ಟ್ರಿಗ್ನೋಮೆಟ್ರಿಲಿ ಈಗ ಇದೇ ಥರ ಬರ್ತದೆ. ಆಗ ನೀವೀಗ ಇದನ್ನು ನೋಡಿದ ತಕ್ಷಣ ಪರ್ಫೆಕ್ಟ್ ಆಗಿರಬೇಕು. ಓ, ರೈಟ್ ಆ್ಯಂಗಲ್ ಟ್ರಯಾಂಗಲ್ 90 ಡಿಗ್ರಿ 90 ಡಿಗ್ರಿ ಬಂತು ಅಂತ ಹೇಳಿದ ತಕ್ಷಣ ಅದು ಯಾವ ಟ್ರಯಾಂಗಲ್ ಆಗುತ್ತೆ? ರೈಟ್ ಆ್ಯಂಗಲ್ ಟ್ರಯಾಂಗಲ್ ಆಗುತ್ತೆ. ರೈಟ್ ಆ್ಯಂಗಲ್ ಟ್ರಯಾಂಗಲ್ ಅಂತ ಹೇಳಿದ ತಕ್ಷಣ ನಿಮಗೆ OQ square ಯಾವುದು ವಿಕರ್ಣ ಯಾವುದು ಹೈಪಾಟ್ನಿಸ್ ನೋಡಿ, ಅದು OQ square equal to ಯಾವುದು ದೊಡ್ಡ ಸೈಡ್ ಇರ್ತದೆ ಅದೇ ಹೈಪಾಟ್ನಿಸ್ ಆಗಿರ್ತದೆ ಅಂತಿರೋ ಕಾನ್ಸೆಪ್ಟ್ ನಿಮಗೆ ಗೊತ್ತಿರಬೇಕು, ಓಕೆನಾ? ಈಗ next one word answer. Okay, second one ನೋಡ್ಕೊಳ್ಳಿ. ಅಲ್ಲಿ ಏನು ಕೇಳಿದ್ದಾರೆ? TP ಮತ್ತು TQ ಅಂತ ಹೇಳೋದು ಟೂ ಟ್ಯಾಂಜೆಂಟ್, ಎರಡು ಸ್ಪರ್ಶಕಗಳು. ಯಾವುದೆಲ್ಲ? TP ಇಲ್ಲಿಂದ ಇಲ್ಲಿಗೆ TP ಮತ್ತು TQ ಎರಡು ಸ್ಪರ್ಶಕಗಳು, tangents to a circle with centre O, centre O ಅದು ಚಿತ್ರ ಕೊಟ್ಟಿದ್ದಾರೆ. POQ ಇದನ್ನು ಕೊಟ್ಟಿದ್ದಾರೆ. POQ ಎಷ್ಟಿದೆ? 60 ಡಿಗ್ರಿ ಇದೆ. ಏನನ್ನ ಕಂಡುಹಿಡ್ಲಿಕ್ಕೆ ಕೇಳಿದ್ದಾರೆ? PTQ ಇದನ್ನ ಕಂಡುಹಿಡ್ಲಿಕ್ಕೆ ಕೇಳಿದ್ದಾರೆ. ನೀವು ನೋಡಿದ ತಕ್ಷಣ ಕೆಲವರೆಲ್ಲ ಈಸಿಯಾಗಿ ಮಾಡ್ತೀರಾ. ಯಾಕೆಂತ ಹೇಳಿದ್ರೆ ಇಲ್ಲಿ ನಿಮಗೆ ಗೊತ್ತಿದೆ ಇಲ್ಲಿ ಎಷ್ಟಿರ್ತದೆ, ಯಾಕೆಂದ್ರೆ ಟ್ಯಾಂಜೆಂಟ್ ಇದು, ಇದು ಸ್ಪರ್ಶಕ, ಇದೇನಿದು ತ್ರಿಜ್ಯ. ನಾವು ಫಸ್ಟ್ ಪ್ರಮೇಯ ಒಂದು ತ್ರಿಜ್ಯ ಬಂದಿದೆ, ಒಂದು ಸ್ಪರ್ಶಕ ಬಂದಿದೆ, ಒಂದು ರೇಡಿಯಸ್, ಒಂದು ಟ್ಯಾಂಜೆಂಟ್ ಬಂತು ಅಂತ ಹೇಳಿದ ತಕ್ಷಣ ಇಲ್ಲಿ ಎಷ್ಟಾಗುತ್ತೆ? 90 ಡಿಗ್ರಿ ಆಗುತ್ತೆ. ಸೊ ಇದೇನಾಯ್ತು? 90 ಡಿಗ್ರಿ. ಇದೇನಾಯ್ತು? 90 ಡಿಗ್ರಿ ಆಯ್ತು. ಆಗ ಇದೇನಾಯ್ತು? 1 2 3 4 ಸೈಡೆಡ್ ಫಿಗರ್, 4 ಸೈಡ್ ಇದೆ. ಆಗ 4 ಸೈಡನ್ನು ಕೂಡಿಸಿದ್ರೆ ಎಷ್ಟು ಬರ್ತದೆ? ಆ್ಯಂಗಲ್ ಪಿ ಪ್ಲಸ್, ನಾನು ಹಿಂಗೆ ಹಾಕ್ಕೊಳ್ತೀನಿ, O plus Q plus T equal to ಎಷ್ಟು ಬರ್ತದೆ? 360 ಡಿಗ್ರಿ. ಚತುರ್ಭುಜದ ಕೋನಗಳ ಒಳಕೋನಗಳ ಮೊತ್ತ 360 degree. Quadrilateral sum of all the angles in quadrilateral 360 degree. 90 degree ಬರೀತೀರಾ, plus ಓ ಅಂದರೆ 110 plus 90 plus T. T ಗೊತ್ತಿಲ್ಲ ನಿಮಗೆ, ಹಾಗೆ ಬರೀರಿ. ಓಕೆ, ಇದು 90 ಡಿಗ್ರಿ ಅಂತ ನಿಮ್ಗೆ ಗೊತ್ತಾಗಬೇಕು. ಯಾಕೆ ಅಂತ ಹೇಳಿದ್ರೆ ಒಂದು ತ್ರಿಜ್ಯ ಒಂದು ಯಾವುದ್ರ ಮೇಲೆ ನಿಂತಿದೆ, ಸ್ಪರ್ಶಕದ ಮೇಲೆ ನಿಂತಿದೆ ಅಂತ ಹೇಳ್ತೀವಿ. ಮೊದಲನೇ ಪ್ರಮೇಯ ಫಸ್ಟ್ ಥಿಯರಮ್ ಯೋಚನೆ ಬರಬೇಕು, 10.1, ಅರ್ಥ ಆಯ್ತಲ್ವಾ? ಈಗ 100, 200, 290. ಆಗ ಟಿ 290 plus T equal to 360. T equal to 360 minus 290, 290ನ minus ಮಾಡಿ. ಆಗ 0, 16ರಿಂದ 9 ಹೋದರೆ ನಿಮಗೆ 7 ಬರ್ತದೆ. ಇಲ್ಲಿ 3 2 ಆಗುತ್ತೆ. 2 ಇಂದ 2 ಹೋದರೆ ಆ್ಯಂಗಲ್ ಟಿ ಅನ್ನ PTQ ಅಂತ ಬರಿಬೋದು. ಓಕೆ, PTQ ಅವ್ರು ಕೇಳಿರೋದು PTQ ಅಲ್ವಾ? PTQ ಅಂದರೆ 70 ಡಿಗ್ರಿ. ಟಿ ಮಧ್ಯದಲ್ಲಿ ಬಂದಿದೆ ಅಲ್ವಾ? ನಿಮ್ಗೆ ಓದ್ಲಿಕ್ಕೆ ಗೊತ್ತಿದೆ. ನಾನು ಯಾಕೆ ಹೀಗೆ ಮಾಡಿದೆ ಅಂತ ಹೇಳಿದ್ರೆ ಈಸಿಯಾಗಿ ನಿಮಗೆ ಯೋಚನೆ ಇಟ್ಕೋಬೋದು ಅಂತ ಹೇಳೋದಕ್ಕೆ ಬೇರೆ PO ಹಾಗೆ ತಗೊಂಡಿದ್ದೀನಿ. ಓಕೆನಾ ಮಕ್ಕಳೇ? ನೆಕ್ಸ್ಟ್ ಪ್ರಶ್ನೆ, if tangents PA and PB from a point P to a circle. ಇಲ್ಲಿ ಏನು ಕೊಟ್ಬಿಟ್ಟಿದ್ದಾರೆ ನಮಗೆ? ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು ಉದ್ದವು ಸಮವಾಗಿರ್ತದೆ ಅಂತ ಎರಡನೇ ಥಿಯರಮ್ ಕಲ್ತಿದ್ದೀವಲ್ವಾ, ಅದನ್ನು ಬೇಸ್ ಮಾಡಿ ನಾವು ಮಾಡ್ತಿದ್ದೀವಿ. ಅಂದರೆ tangent drawn from an external point. ಇಲ್ಲಿ ಎಕ್ಸ್ಟರ್ನಲ್ ಪಾಯಿಂಟ್ ಬಾಹ್ಯ ಬಿಂದು ಯಾವುದು? ಇಲ್ಲಿ ಕೊಟ್ಟಿರೋದು ಪಿ. ಓಕೆ, ಇದನ್ನು ಪಿ ಅಂತ ತಗೊಳ್ತೀವಿ. ಈಗ ಏನು ಕೇಳಿದ್ರೆ ಟ್ಯಾಂಜೆಂಟ್ಸ್ ಎರಡು ಸ್ಪರ್ಶಕಗಳು PA ಇಲ್ಲಿಂದ ಬಂದಿದೆ, ಎ ಇದು ಎ, ಇದು ಬಿ. ಓಕೆನಾ? ಇಲ್ಲಿ PA ಮತ್ತೆ PB ಅಂತ ಹೇಳೋದು ಎರಡು ಟ್ಯಾಂಜೆಂಟ್ಸ್. ಟ್ಯಾಂಜೆಂಟ್ಸ್ ಅಂದ್ರೆ ಸ್ಪರ್ಶಕ. ಎಲ್ಲಿಂದ ಬಂದಿದೆ? ಪಿ ಪಾಯಿಂಟ್ ಇಂದ, from point P. Okay, with the center O. Inclined angle ಅಂತ ಹೇಳಿದ್ರೆ ಈ ಎರಡು ಟ್ಯಾಂಜೆಂಟ್ಸ್ ಮಧ್ಯ ಬರ್ತದಲ್ಲ, ಈ ಸ್ಪರ್ಶಕದ ನಡುವಿನ ಕೋನವನ್ನ ನಾವೇನಂತ ಹೇಳ್ತೀವಿ? ಇಂಗ್ಲಿಷ್ನಲ್ಲಿ ಇನ್ಕ್ಲೈನ್ಡ್ ಅಂತ ಹೇಳ್ತೀವಿ. ಕನ್ನಡದಲ್ಲಿ ಅಂದರೆ ನಡುವಿನ ಕೋನ, PA ಮತ್ತು PBಗಳ ನಡುವಿನ ಕೋನ ಅಂತ ಹೇಳ್ತೀವಿ. ಅದೆಷ್ಟು ಕೊಟ್ಟಿದ್ದಾರೆ ನಡುವಿನ ಕೋನ? 80 ಡಿಗ್ರಿ. ಇದನ್ನು 80 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಏನನ್ನ ಕಂಡುಹಿಡಿ ಕೇಳಿದರೆ POA. ಆಗ ನಾವು POA ಇದನ್ನು ಕಂಡುಹಿಡಬೇಕು. ಮಕ್ಕಳೇ, ನಿಮಗೆ ಗೊತ್ತಿದೆ, ನಾವು ಇದನ್ನು ಪ್ರೂವ್ ಸಹ ಮಾಡಿದ್ದೀವಿ. ಯಾವುದರಲ್ಲಿ? ನಾವು ಥಿಯರಮಲ್ಲಿ OAB ಅಲ್ವಾ, ಟ್ರಯಾಂಗಲ್ OAP ಮೇಲೆದು ತ್ರಿಭುಜ ಕೆಳಗೆದು ತ್ರಿಭುಜಕ್ಕೆ ಸರ್ವಸಮ ಕಾನ್ಗ್ರುಯೆಂಟ್ ಅಂತ ಪ್ರೂವ್ ಮಾಡಿದ್ದೀವಿ, ಹೌದಾ? ಥಿಯರಮ್ ನಂಬರ್ 2 ಅಲ್ಲಿ ನಿಮಗೆ ಪ್ರೂವ್ 1 2 ಮಾರ್ಕ್ಸಿಗೆ ಕೇಳಿದ್ರೆ ನೀವು ಇದನ್ನು ಏನು ನೀವು ಹೇಗೆ ಮಾಡಿದ್ರಿ, ಯಾವುದರಲ್ಲಿ ಥಿಯರಮಲ್ಲಿ ಹೇಗೆ ಮಾಡಿದ್ರಿ, OA ಮತ್ತು OA in triangle ಅಂತ ಬರ್ಕೊಂಡು OA equal to OB ಏನಂತ ಬರೆದ್ರಿ? ತ್ರಿಜ್ಯ, radii of a same circle ಅಂತ ಬರೆದ್ರಿ. ನೆಕ್ಸ್ಟ್ ಯಾವುದು ಕಾಮನ್ ಬರೆದ್ರಿ? OP ಅನ್ನ ಕಾಮನ್ ಅಂತ ಬರೆದ್ರಿ. ಆಮೇಲೆ ಏನು ಬರಿಬೇಕು ನೀವು?
OP common ಅಂದ್ಮೇಲೆ ಇದೆಷ್ಟು ಡಿಗ್ರಿ ಅಂತ ಬರಿತೀರಾ? 90 ಡಿಗ್ರಿ. ಎಲ್ಲಿಂದ ಬಂದಿದ್ದು ನಿಮಗೆ? ಥಿಯರಮ್ ನಂಬರ್ 1ದಿಂದ. ಅದು ಬರಿಬೇಕು, ಇದನ್ನು ಬರೆದು ಇದನ್ನು ಪ್ರೂವ್ ಮಾಡಬೇಕು ಕಾನ್ಗ್ರೆಂಟ್ ಅಂತ. ಬಟ್ ಇದು ಒನ್ ವರ್ಡ್ ಆನ್ಸರ್ಗೆ ಕೊಟ್ಟಿರೋದ್ರಿಂದ ನಿಮಗೆ ಅಂಡರ್ಸ್ಟುಡ್, ಇದು ಯೋಚನೆ ಬರಬೇಕು ನಿಮಗೆ. ಪಟ್ಟ ನೋಡುವಾಗ ನಿಮ್ಗೆ ಯೋಚನೆ ಬರಬೇಕು ಏನಂತ, ಈ ಎರಡು ಟ್ರಯಾಂಗಲ್ ಏನಾಗಿರ್ತದೆ? ಕಾನ್ಗ್ರೆಂಟ್ ಆಗಿರ್ತದೆ. ಆಗ ಇದ್ದು ಈ 80 ಡಿಗ್ರಿ ಇದ್ದಿದ್ದು ಇಲ್ಲಿಗೆ 40 ಆಗುತ್ತೆ, ಇಲ್ಲಿಗೆ 40 ಆಗುತ್ತಲ್ಲ, ಎರಡು ಈಕ್ವಲ್ ಇರೋದ್ರಿಂದ ಫುಲ್ 80 ಇರೋದು. ಆಗ ಇದು 40, ಇದು 40 ಆಗುತ್ತಲ್ವ? ಅರ್ಥ ಆಯ್ತಲ್ಲ ಮಕ್ಕಳೇ? ಇದು 40, ಇದು 40. ಆಗ ಇದೆಷ್ಟಾಗಿದೆ, ಇದೆಷ್ಟು ಅಂತ ಗೊತ್ತಿದೆ ನಿಮಗೆ? 90 ಅಂತ ಗೊತ್ತಿದೆ. ಈಗ ಇದೊಂದು ಟ್ರಯಾಂಗಲ್ ಆಯ್ತು, ತ್ರಿಭುಜ ಆಯಿತು. ಆಗ ಇದನ್ನು ನಾನು 1 2 3 ಅಂತ ತಗೊಂಡಾಗ OAP, triangle OAPಯಲ್ಲಿ angle 1 plus angle 2 plus angle 3, ಕೋನ 1, ಕೋನ 2, ಕೋನ 3 ಎಷ್ಟು ಡಿಗ್ರಿ ಬರ್ತದೆ? 180 ಡಿಗ್ರಿ ಬರ್ತದೆ. ನನಗೆ ಕೋನ 1 ಅಂತ ನಾನು ಯಾವುದಕ್ಕೆ ಕೊಟ್ಟಿದ್ದೀನಿ? ಇದಕ್ಕೆ ಕೊಟ್ಟಿದ್ದೀನಿ, ಅದನ್ನು ಹಾಗೆ ಹಾಕ್ಕೊಳ್ಳಿ. ಕೋನ 1 ಅಂತ ಹೇಳೋದು ಗೊತ್ತಿಲ್ಲ, 2ಕ್ಕೆ 90 ಡಿಗ್ರಿ ಪ್ಲಸ್ 3 ಅಂತ ಹೇಳಿದ್ರೆ 40 ಡಿಗ್ರಿ ಈಕ್ವಲ್ ಟು 180. ಸೊ ಕೋನ 1 ಈಕ್ವಲ್ ಟು 180 ಮೈನಸ್ 90, 100, 130. 130ನ್ನು ಮೈನಸ್ ಮಾಡಿದ್ರೆ ಕೋನ 1 ಎಷ್ಟಾಗುತ್ತೆ? 50 ಡಿಗ್ರಿ ಆಗುತ್ತೆ. ಮಕ್ಕಳೇ, 2 ಮಾರ್ಕಿಗೆ ಕೇಳಿದ್ರೆ ಏನು ಮಾಡಬೇಕು ನೀವು? ಫಸ್ಟು ಈ ಎರಡು ಟ್ರಯಾಂಗಲನ್ನು ಸಮ, ಎರಡು ಕಾನ್ಗ್ರುಯೆಂಟ್ ಅಂತ ಮಾಡಬೇಕು. ಎಲ್ಲಿಂದ ತಗೊಳ್ತೀರಾ? ಥಿಯರಮ್ ನಂಬರ್ 2, ಪ್ರಮೇಯ 2ರ ಸೇಮ್ ಇದೇ ಥರ ಮಾಡಿದರೆ ಹೆಂಗೆ ಅಂತ ತಗೊಳ್ತೀರಾ? ಇಲ್ಲೊಂದ್ಸಲ ಮಾಡ್ತೀನಿ ನೋಡಿ. ಏನಂತ ತಗೊಳ್ಬೇಕು? ತ್ರಿಭುಜ OAP ಮತ್ತು ತ್ರಿಭುಜ OBPಗಳಲ್ಲಿ OA equal to OB ಏನಂತ ಬರಿತೀರಾ? ತ್ರಿಜ್ಯಗಳು. ಓಕೆ, ಒಂದೇ ವೃತ್ತದ ತ್ರಿಜ್ಯಗಳು, ರೇಡಿಯೈ ಆಫ್ ಸೇಮ್ ಸರ್ಕಲ್ ಅಂತ ಬರಿತೀರಾ. OP equal to OP ಏನಂತ ಬರಿತೀರಾ? ಸಾಮಾನ್ಯ, ಕಾಮನ್ ಅಂತ ಬರಿತೀರಾ. OP equal to OP. Next ಏನು ಬರಿತೀರಾ? Next OAP equal to OBP equal to ಎಷ್ಟು ಬರಿತೀರಾ? 90 degree. Radius is perpendicular to the tangent ಅಂತ ಬರೆದ್ರೆ ಸಾಕು, ಅಥವಾ 10.1 ಥಿಯರಮ್ ನಂಬರ್ 1 ಅಂತ ಬರೆದ್ರು ಓಕೆ. ಓಕೆನಾ? ಇದಿಷ್ಟು ಬರೆದು there four ಏನಂತ ಬರೀತೀರಾ? Triangle OAP congruent to triangle OBP, ಸರ್ವಸಮ ಅಂತ ಬರಿತೀರಾ. ಯಾವಾಗ 2 ಮಾರ್ಕಿಗೆ ಕೇಳಿದಾಗ ಇದನ್ನು, 1 ಮಾರ್ಕಿಗೆ ಕೇಳಿದಾಗ ನೀವು ಇದನ್ನು ಹೀಗೆ ಬರೆದ್ಬಿಟ್ಟು ಕಂಡುಹಿಡಿದ್ಬೇಕು. ಇದನ್ನ ನೋಡಿದ ತಕ್ಷಣ ನೀವೇ ಕಂಡುಹಿಡಿತೀರ, ಓ ಇದನ್ನ 80 ಅಂತ ಹೇಳಿದ್ರೆ ಇದು 40, 40 ಮತ್ತು ಇದನ್ನು 90ನ್ನು ಆ್ಯಡ್ ಮಾಡ್ತೀರಾ, ಮತ್ತು 180ರಿಂದ ಮೈನಸ್ ಮಾಡ್ತೀರಾ, ಈಸಿಯಾಗಿ ಮಾಡ್ತೀರಾ. ಕಾನ್ಸೆಪ್ಟ್ ಯಾವಾಗಲೂ ಗೊತ್ತಾದರೆ ನೀವು ಈಸಿಯಾಗಿ ಲೆಕ್ಕಗಳನ್ನು ಮಾಡ್ಕೊಳ್ಬೋದು. ಓಕೆನಾ? ಈ drawn at the ends of the diameter of a circle are parallel ಅಥವಾ ಅಂತ ಹೇಳಿದ್ದಾರೆ ಅಲ್ವಾ? ಏನಂತೆ, ಒಂದು ವೃತ್ತಕ್ಕೆ ವ್ಯಾಸದ ಅಂತ್ಯಬಿಂದುವಿನಲ್ಲಿ ಎಳೆದ ಸ್ಪರ್ಶಕಗಳು ಪರಸ್ಪರ ಸಮಾನಾಂತರವಾಗಿದೆ ಅಂತ ಸಾಧಿಸಬೇಕಂತೆ. ಓಕೆ, ಸಮಾನಾಂತರವಾಗಿದೆ ಅಂತ ಹೇಗೆ ಸಾಧಿಸೋದು ನೋಡೋಣ. ಈಗ ಟ್ಯಾಂಜೆಂಟ್ ಅಂತ ಫಸ್ಟ್ ಟ್ಯಾಂಜೆಂಟ್ ಎಳಿಬೇಕಂತೆ. ಯಾವುದಕ್ಕೆ? ಡಯಾಮೀಟರ್ ಅಥವಾ ವ್ಯಾಸ ಅಂತ ಕೊಡ್ತಾರೆ. ಡಯಾಮೀಟರ್ ವ್ಯಾಸ ಅಂತ ಹೇಳಿದ್ರೆ ಏನು? ಎರಡು ಸಲ ರೇಡಿಯಸ್, ಎರಡು ತ್ರಿಜ್ಯ ಅಲ್ವಾ? ಡಿ ಅಂತ ಹೇಳಿದ್ರೆ ನಮ್ಗೆ ಗೊತ್ತು, ಎರಡು ತ್ರಿಜ್ಯ ಇರಬೇಕು. ಅಂದರೆ ಇದು ತ್ರಿಜ್ಯ ಅಂತೇಳಿ, ಡಯಾಮೀಟರ್ ಅಂತ ಹೇಳಿದ್ರೆ, ವ್ಯಾಸ ಅಂತ ಹೇಳಿದ್ರೆ ಅದು ಈ ಸೆಂಟರ್ಸ್ ಓ ಮೂಲಕ ಪಾಸ್ ಆಗಬೇಕು. ಓಕೆ, ಇದನ್ನು ಏನಂತ ಹೇಳ್ತೀವಿ? ಡಯಾಮೀಟರ್ ಅಂತ ಹೇಳ್ತೀವಿ. ಈಗ ಇದರ ತುದಿಯಲ್ಲಿ ಏನಂತ ಹೇಳಿದರೆ ಅದರ ಎಂಡಿಗೆ ನಾವೇನು ಮಾಡಬೇಕಂತೆ, ಒಂದೊಂದು ಟ್ಯಾಂಜೆಂಟ್ಸನ್ನು ಬಿಡಿಸ್ಬೇಕಂತೆ. ಒಂದೊಂದು ಟ್ಯಾಂಜೆಂಟ್ಸ್, ಈ ಟ್ಯಾಂಜೆಂಟ್ ಇಲ್ಲೊಂದು ಸ್ಪರ್ಶಕ, ಇಲ್ಲೊಂದು ಸ್ಪರ್ಶಕ, ಇದೆರಡು ಏನಂತ ಸಮಾನಾಂತರವಾಗಿದೆ, ಪ್ಯಾರ್ಲಲ್ ಅಂತ ಪ್ರೂವ್ ಮಾಡಬೇಕಾಗುತ್ತೆ. ಓಕೆನಾ? ಈಗ ನಾವೇನಂತ ಬರೀ ಇದಕ್ಕೆ ಒಂದು ಹೆಸರನ್ನು ಕೊಡೋಣ, ಕ್ಯೂ ಮತ್ತು ಪಿ ಅಂತ ಹೆಸರು. ಓಕೆ, ಇದೇ ಡಯಾಮೀಟ್ರಿಗೆ ಹೆಸರು ಕೊಟ್ಟಿದ್ದೀವಿ ಕ್ಯೂ ಪಿ ಅಂತ. ಒಂದು ಕೆಳಗೆ ಇರೋದನ್ನು ಎಕ್ಸ್ ವೈ ಎಕ್ಸ್ ವೈ ಅಂತ ಕೊಟ್ಕೊಳ್ಳಿ. ಇದನ್ನು ಎಕ್ಸ್ ವೈ ಕೊಟ್ಟರೆ ಇದನ್ನು ಎಕ್ಸ್ ಡ್ಯಾಶ್ ವೈ ಡ್ಯಾಶ್ ಅಂತ ಕೊಟ್ಕೊಳ್ಳಿ. ಎರಡು ಟ್ಯಾಂಜೆಂಟ್ಸ್, ಎರಡು ಸ್ಪರ್ಶಕಗಳಿದೆ, ವೃತ್ತಕ್ಕೆ ಎಳೆದಿದ್ದೀವಿ. ಈಗ ನಾವೇನು ಮಾಡಬೇಕು, ಇದೆರಡು ಪ್ಯಾರ್ಲಲ್ ಆಗಿದೆ, ಸಮಾನಾಂತರವಾಗಿದೆ ಅಂತ ಪ್ರೂವ್ ಮಾಡಬೇಕು. ಫಸ್ಟ್ ಏನು ಕೊಟ್ಟಿದ್ದಾರೆ ಅದನ್ನು ಬರೀರಿ. ಕ್ಯೂ ಪಿ ಅಂತ ಹೇಳೋದು ಏನೊಂದು ಒಂದು ವ್ಯಾಸ, ಡಯಾಮೀಟರ್ ಅಂತ ಬರ್ಕೊಳ್ಳಿ. ಕ್ಯೂ ಪಿ ಅಂತ ಹೇಳೋದು ಡಯಾಮೀಟರ್. ಓಕೆನಾ? ಇದು ಡಯಾಮೀಟರ್. ಈಗ ಎಕ್ಸ್ ವೈ ಮತ್ತೆ ಎಕ್ಸ್ ಡ್ಯಾಶ್ ವೈ ಡ್ಯಾಶ್ ಏನದು? ಸ್ಪರ್ಶಕಗಳು, ಟ್ಯಾಂಜೆಂಟ್ಸ್. ಏನು? ಸ್ಪರ್ಶಕಗಳು. ಅದಕ್ಕೆ ಇಂಗ್ಲಿಷ್ನಲ್ಲಿ ಹೇಳ್ತೀವಿ ಟ್ಯಾಂಜೆಂಟ್ಸ್ ಅಂತ ಹೇಳ್ತೀವಿ. ಓಕೆ, ಈಗ ನೋಡಿ ನಮ್ಗೆ ಏನು ಗೊತ್ತಿದೆ ಅಂತ ಹೇಳಿದ್ರೆ, ಇದೊಂದು ಸರ್ಕಲ್ ಇದ್ದು ಇಲ್ಲಿಂದ ಈ ರೇಡಿಯಸ್ಸಿಂದ ಇಲ್ಲಿಗೊಂದು ಹೀಗೆ ಹೇಳಿದಾಗ ಇದೇನಾಗಿದೆ, ಎಷ್ಟು ಡಿಗ್ರಿ ಬರ್ತದೆ? 90 ಡಿಗ್ರಿ ಬರ್ತದೆ ಅಲ್ವಾ? ನಾವೆಲ್ಲಿ ಕಲ್ತಿದ್ದೀವಿ? ಥಿಯರಮ್ ನಂಬರ್ 1 ನೋಡಿ. ಅದಕ್ಕೆ ಹೇಳೋದು ಕಾನ್ಸೆಪ್ಟನ್ನು ಚೆನ್ನಾಗಿ ಕಲ್ತ್ಕೊಂಡ್ರೆ ನಮಗೆ ಹೇಗೆ ಬೇಕಾದರೂ ಮಾಡ್ಬೋದು. ಸೊ ಇದೆಷ್ಟಾಗುತ್ತೆ? 90 ಡಿಗ್ರಿ ಆಗುತ್ತೆ. ಇದು ಈ ಕಡೆ ಸೈಡು ಎಷ್ಟಿರುತ್ತೆ? 90 ಡಿಗ್ರಿ ಇರುತ್ತೆ. ಈಗ ನಾನು ಮೇಲೆ ತೊಗೊಳ್ತೀನಿ ಅಂತ ತಿಳ್ಕೊಳ್ಳಿ. ಈಗ ಇದೊಂದು ಸರ್ಕಲ್, ಇಲ್ಲಿಂದ ಹೀಗೆ ತೊಗೊಂಡಿದ್ದೀನಿ, ಇದೊಂದು ಟ್ಯಾಂಜೆಂಟ್, ಇದೊಂದು ಸ್ಪರ್ಶಕ. ಆಗ ಇಲ್ಲಿನೂ 90 ಡಿಗ್ರಿ, ಇಲ್ಲಿನೂ 90 ಡಿಗ್ರಿ ಆಗ್ತದೆ ತಾನೆ. ಆಗ ನಾನು ಇದಕ್ಕೆ ಹೆಸರನ್ನು ಕೊಟ್ಕೊಳ್ತೀನಿ, ಇದು 1 2 3 4 ಅಂತ ಹೆಸರು ಕೊಟ್ಟರೆ ನಿಮಗೆ ಕಷ್ಟ ಆಗುತ್ತೆ. ಸೊ ನಾನೇನು ಮಾಡ್ತಿದ್ದೀನಿ, 1 2 3 4 ಅಂತ ಆಗುತ್ತೆ. ನಾನು ಬರಿಬೋದು ಆ್ಯಂಗಲ್ 1 ಅಲ್ವಾ ಈಕ್ವಲ್ ಟು ಆ್ಯಂಗಲ್ 2, ಕೋನ 2 ಕೋನ 3 ಈಕ್ವಲ್ ಟು ಕೋನ 4, ಎಲ್ಲವೂ ಎಷ್ಟು ಡಿಗ್ರಿ ಆಗುತ್ತೆ? 90 ಡಿಗ್ರಿ ಆಗುತ್ತೆ. ಕೋನ 1, ಕೋನ 2, ಕೋನ 3 ಎಲ್ಲವೂ 4 ಕೋನ ಎಷ್ಟು ಡಿಗ್ರಿ? 90 ಡಿಗ್ರಿ. ಹೇಗೆ ಗೊತ್ತು ನಮಗೆ? ಎಲ್ಲಿಂದ ಬಂದಿದ್ದು? ಇದು ನಮಗೆ ಬಂದಿರೋದು ಥಿಯರಮ್ ನಂಬರ್, ಪ್ರಮೇಯ ಯಾವುದು? 10.1ರಿಂದ ಬಂದಿರೋದು ಅಲ್ವಾ? 10 ಬರೀರಿ, ಪ್ರಮೇಯ 10.1ರಿಂದ. ಅಥವಾ ಸ್ಪರ್ಶಕಕ್ಕೆ ಎಳೆದ ತ್ರಿಜ್ಯವು ಏನಾಗಿರ್ತದೆ? ಲಂಬವಾಗಿರ್ತದೆ. ಓಕೆ, ಅದನ್ನು and tangents are perpendicular to each other ಅಷ್ಟು ಬರೆದ್ರೆ ಆಯಿತು. ನೆಕ್ಸ್ಟ್ ಅದು ಬರ್ದಾದ್ಮೇಲೆ 90 ಡಿಗ್ರಿ ಅಂತ ನಾನೇನು ಮಾಡ್ತೀನಿ, ಎಲ್ಲವೂ ಈಕ್ವಲ್ ಅಲ್ವಾ? ಆಗ ಆ್ಯಂಗಲ್ 4 ನೋಡಿ, ಇದು ಯಾವ ಶೇಪಲ್ಲಿ ಬರ್ತದೆ ನೋಡಿ, ನಾವು ಕಳೆದ ವರ್ಷ ಕಲ್ತಿದ್ದೀವಿ ನೈನ್ತಲ್ಲಿ. ಇದು ಈ ರೀತಿ ಬಂದಾಗ ಝೆಡ್ ಶೇಪಲ್ಲಿ ಬರ್ತದೆ ಅಂತ ಹೇಳಿದ್ರೆ ಇದನ್ನು ಏನಂತ ಹೇಳ್ತೀವಿ? ಆಲ್ಟರ್ನೇಟ್ ಆ್ಯಂಗಲ್, ಪರ್ಯಾಯ ಕೋನಗಳು ಅಂತ ಹೇಳ್ತೀವಿ, ಹೌದ್ ತಾನೆ? ಈ ಅದನ್ನೇ ಊಹಿಸ್ಕೊಳ್ಳಿ ನೋಡೋಣ. ಇದನ್ನು ನಾನು ಹೀಗೆ ಮಾಡಲಾ ಝೆಡ್ ಶೇಪಲ್ಲಿ? ಆಗ ನಾನು ಇಲ್ಲಿ ಬರಿತೀನಿ ಕೋನ 4 ಈಕ್ವಲ್ ಟು ಕೋನ 2. ಅದೇ ಥರ ಕೋನ 3 ಈಕ್ವಲ್ ಟು ಕೋನ 1. ಹೇಗೆ? ಇದನ್ನು ಏನಂತ ಹೇಳ್ತೀನಿ ನಾನು? ಇದು ಎಂತಹ ಕೋನಗಳು? ಪರ್ಯಾಯ ಕೋನಗಳು ಅಥವಾ ಆಲ್ಟರ್ನೇಟ್ ಆ್ಯಂಗಲ್ ಅಂತ ಹೇಳ್ತೀನಿ. ಏನಂತ ಹೇಳ್ತೀನಿ? ಪರ್ಯಾಯ ಕೋನ, ಆಲ್ಟರ್ನೇಟ್ ಆ್ಯಂಗಲ್. ಅರ್ಥ ಆಯ್ತಲ್ಲ ಮಕ್ಕಳೇ? ಆಗ ಇದೆರಡು ಈಕ್ವಲ್ ಆಯಿತು. ಯಾವ ಇದರಿಂದ? ಪರ್ಯಾಯ ಕೋನಗಳಿಂದ. ಹಾಗೆ ಬಂದಿದ್ದರಿಂದ ನಾನೇನಂತ ಬರಿಬೋದು? ಈ ಎಕ್ಸ್ ವೈ ಏನಾಗಿದೆ? ನಾವೆಲ್ಲಿ ಹೇಳೋದು ಈ ರೀತಿ ಆಲ್ಟರ್ನೇಟ್ ಆ್ಯಂಗಲ್ ಅಂತ ಯಾವಾಗ ಹೇಳೋದು? ಪರ್ಯಾಯ ಕೋನಗಳು ಅಂತ ಯಾವಾಗ ಹೇಳೋದು? ಯಾವಾಗ ಎರಡು ಸಮಾನಾಂತರ ರೇಖೆ ಬಂದು ಒಂದು ಛೇದಕ ರೇಖೆ ಅಥವಾ ಟ್ರಾನ್ಸ್ವರ್ಸಲ್ ಬಂದರೆ, ಝೆಡ್ ಶೇಪಲ್ಲಿ ಬಂದರೆ ಮಾತ್ರ ಅದೇನಾಗಿರ್ತದೆ. ಸೊ ನಾನು ಫಸ್ಟು ಇದೆರಡು ಈಕ್ವಲ್ ಅಂತ ಮಾಡ್ತಾ ಇದ್ದೀನಿ. ಈಕ್ವಲ್ ಅಂತ ಹೇಳಿ ಇದನ್ನು ಎಂತ ಅಂತ ಹೇಳ್ತೀನಿ? ಆಲ್ಟರ್ನೇಟ್ ಆ್ಯಂಗಲ್, ಪರ್ಯಾಯ ಕೋನಗಳು ಅಂತ ಹೇಳ್ತೀನಿ. ಇದು ಪರ್ಯಾಯ ಕೋನ ಆಗಿರೋದ್ರಿಂದ, ಆಲ್ಟರ್ನೇಟ್ ಆ್ಯಂಗಲ್ ಆಗಿರೋದ್ರಿಂದ X Y is parallel to X dash Y dash, X Y ಸಮಾನಾಂತರ ಎಕ್ಸ್ ಡ್ಯಾಶ್ ವೈ ಡ್ಯಾಶ್ಗೆ ಅಂತ ಬರೀತೀನಿ. ಓಕೆನಾ? ಅರ್ಥ ಆಯ್ತಾ? ಈಸಿ ಇದೆ ಅಲ್ವಾ? ಓಕೆನಾ? ಈಗ ನಾವು ಎಸ್ಯೂಮ್, ಲೆಟಸ್ ಆಗಿರಲಿ ಅಂತ ತಗೊಂಡಿದ್ವಿ. ಲೆಟಸ್ ಎಸ್ಯೂಮ್ ಒಂದು ಪಾಯಿಂಟನ್ನು ತಗೊಂಡು let us assume X P Y 90 ಆಗಿರಲಿ, 90 ಆಗಿರಲಿ ಅಂತ ತಗೊಳ್ತೀವಿ. ಬಟ್ ನಮಗೆ 10.1 ಥಿಯರಮ್ ಪ್ರಕಾರ ನಮ್ಗೇನು ಗೊತ್ತು? O P Y, angle O P Y ಏನಾಗಿದೆ? 90 ಡಿಗ್ರಿ ಆಗಿದೆ. O P perpendicular to X Y. ಯಾವಾಗ ಇದು ಸೆಂಟರ್ ರೇಡಿಯಸ್ ಆಗಿದ್ರೆ, ರೇಡಿಯಸ್ ಅಂತ ಹೇಳಿದ್ರೇನು? ಅದು ಸೆಂಟರಿಂದ ಪಾಸ್ ಆಗಿರ್ಬೇಕು ತಾನೆ. ಆಗ ನಾವು ಏನಂತ ಪ್ರೂವ್ ಮಾಡ್ತಾ ಇದ್ದೀವಿ? ಎಕ್ಸ್, ಈ ಎಕ್ಸ್ ಯಾವುದ್ರ ಮೂಲಕ ಪಾಸ್ ಆಗ್ತಾ ಇದೆ? X passes through centre O ಅಂದರೆ ಮಾತ್ರ ನಮಗೆ O P perpendicular, O P ಏನಾಗಿರ್ತದೆ? ಪರ್ಪೆಂಡಿಕ್ಯುಲರ್ ಆಗಿರ್ತದೆ ಎಕ್ಸ್ ವೈಗೆ. ಏನಂತ ಬರೀತೀರಾ? ಎಕ್ಸ್.